ಓಂ ಶಾಂತಿ. ಮುರಳಿಯ ದಿನಾಂಕ 31-3-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಗ ಹಳೆಯ ಪ್ರಪಂಚದ ಗೇಟಿಂದ ಹೊರಬಂದು ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ಹೋಗುತ್ತಿದ್ದೀರಾ. ತಂದೆಯೇ ಮುಕ್ತಿ ಜೀವನ್ ಮುಕ್ತಿಯ ಮಾರ್ಗ ತೋರಿಸುತ್ತಾರೆ. ಪ್ರಶ್ನೆ: ವರ್ತಮಾನ ಸಮಯದಲ್ಲಿ ಎಲ್ಲದಕ್ಕಿಂತ ಒಳ್ಳೆಯ ಕರ್ಮ ಯಾವುದಾಗಿದೆ? ಉತ್ತರ: ಎಲ್ಲದಕ್ಕಿಂತ ಒಳ್ಳೆಯ ಕರ್ಮ ಮನಸ್ಸ ವಾಚ ಕರ್ಮಣ ಅಂಧರಿಗೆ ಕುರುಡರಿಗೆ ಊರುಗೋಲಾಗಬೇಕು. ತಾವು ಮಕ್ಕಳು ವಿಚಾರ ಸಾಗರ ಮಂಥನ ಮಾಡಬೇಕು. ಅಂತಹ ಯಾವ ಶಬ್ದ ಬರೆದಾಗ ಮನುಷ್ಯರಿಗೆ ಮನೆಯ ಮಾರ್ಗ ಅಂದರೆ ಮುಕ್ತಿ ಜೀವನ್ ಮುಕ್ತಿಯ ಮಾರ್ಗ ಸಿಗುವುದು. ಮನುಷ್ಯರು ಸಹಜವಾಗಿ ತಿಳಿದುಕೊಳ್ಳಬೇಕು, ಇಲ್ಲಿ ಸುಖ ಶಾಂತಿಯ ಪ್ರಪಂಚದಲ್ಲಿ ಹೋಗುವ ಮಾರ್ಗವನ್ನು ತೋರಿಸಲಾಗುವುದೆಂದು. ಓಂ ಶಾಂತಿ. ಜಾದೂಗಾರನ ದೀಪ ಕೇಳಿದೀರಾ? ಅಲ್ಲಾವುದ್ದೀನನ ದೀಪ ಅಥವಾ ಬೆಳಕು ಎಂದು ಗಾಯನವಾಗಿದೆ. ಅಲ್ಲಾವುದ್ದೀನನ ದೀಪ ಅಥವಾ ಜಾದೂಗಾರನ ದೀಪ, ಲೈಟು ಏನೇನೆಲ್ಲ ತೋರಿಸಿದ್ದಾರೆ. ವೈಕುಂಠ, ಸ್ವರ್ಗ, ಸುಖಧಾಮ ದೀಪಕ್ಕೆ ಪ್ರಕಾಶವೆಂದು ಹೇಳಲಾಗುವುದು. ಈಗಂತೂ ಅಂಧಕಾರವಿದೆ ಅಲ್ವಾ? ಈಗ ಪ್ರಕಾಶ ತೋರಿಸಲು ಮಕ್ಕಳು ಪ್ರದರ್ಶನಿ ಮೇಳಗಳನ್ನು ಮಾಡುತ್ತೀರಾ, ಎಷ್ಟೆಲ್ಲ ಖರ್ಚು ಮಾಡುತ್ತೀರಾ, ತಲೆ ಕೆಡಿಸಿಕೊಳ್ಳುತ್ತೀರಾ. ಕೇಳ್ತೀರಾ, ಬಾಬಾ ಇದರ ಹೆಸರೇನಿಡೋದು, ಈ ಸೇವೆ ಮಾಡುತ್ತಾ ಇದ್ದೀವಿ ಬಾಬಾ, ಈ ಶಿಬಿರಕ್ಕೆ ಅಥವಾ ಈ ಕಾರ್ಯಕ್ರಮಕ್ಕೆ ಏನು ಹೆಸರಿಡೋದು ಎಂದು. ಇಲ್ಲಿ ಬಾಂಬೆಗೆ ಹೇಳಲಾಗತ್ತೆ ಗೇಟ್ ವೇ ಆಫ್ ಇಂಡಿಯಾ ಎಂದು. ಸ್ಟೀಮರ್ ಮೊದಲು ಬಾಂಬೆಯಲ್ಲಿ ಬರುತ್ತೆ, ದೆಹಲಿಯಲ್ಲಿಯೂ ಸಹ ಇಂಡಿಯಾ ಗೇಟ್ ಇದೆ. ಈಗ ತಮ್ಮದು ಇದಾಗಿದೆ ಗೇಟ್ ಆಫ್ ಮುಕ್ತಿ ಜೀವನ್ ಮುಕ್ತಿ, ಮುಕ್ತಿ ಜೀವನ್ ಮುಕ್ತಿಯಲ್ಲಿ ಹೋಗುವ ದಾರಿ. ಎರಡು ಗೇಟ್ಸ್ ಇರುತ್ತಲ್ವ ಸದಾ, ಇನ್ನು ಮತ್ತೆ ಔಟು, ಒಳಗೆ ಮತ್ತು ಹೊರಗೆ, ಒಂದರಿಂದ ಬರೋದು ಮತ್ತೊಂದರಿಂದ ಹೋಗುವುದು. ಇದು ಸಹ ಹಾಗೆ ನಾವು ಹೊಸ ಪ್ರಪಂಚದಲ್ಲಿ ಬರುತ್ತೇವೆ ಮತ್ತು ಹಳೆಯ ಪ್ರಪಂಚದಿಂದ ಹೊರಬಂದು ನಮ್ಮ ಮನೆಗೆ ಹೋಗುತ್ತೇವೆ. ಆದರೆ ವಾಪಸ್ ನಮಗೆ ನಾವೇ ಹೋಗಲು ಸಾಧ್ಯವಿಲ್ಲ, ಏಕೆಂದರೆ ಮನೆಯನ್ನು ಮರೆತಿದ್ದೇವೆ. ಮಾರ್ಗದರ್ಶಕರು ಬೇಕು. ಆ ಮಾರ್ಗದರ್ಶಕ ಶಿವತಂದೆ ಈಗ ಸಿಕ್ಕಿದ್ದಾರೆ, ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮಗೆ ಮುಕ್ತಿ ಜೀವನ್ ಮುಕ್ತಿ, ಶಾಂತಿ ಮತ್ತು ಸುಖದ ಮಾರ್ಗವನ್ನು ತೋರಿಸುತ್ತಿದ್ದಾರೆ.
ಅಂದಾಗ ಶಾಂತಿಧಾಮ ಸುಖಧಾಮಕ್ಕೆ ಹೋಗುವ ಮಾರ್ಗ ಎಂದು ಬರೆಯಬೇಕು. ವಿಚಾರ ಸಾಗರ ಮಂಥನ ಮಾಡಬೇಕಲ್ವಾ? ಬಹಳಷ್ಟು ವಿಚಾರ ನಡೆಯುತ್ತೆ. ಮುಕ್ತಿ ಜೀವನ್ ಮುಕ್ತಿ ಎಂದು ಯಾವುದಕ್ಕೆ ಹೇಳಲಾಗುವುದು? ಅದು ಸಹ ಯಾರಿಗೂ ಗೊತ್ತಿಲ್ಲ. ಶಾಂತಿ ಮತ್ತು ಸುಖವನ್ನು ಎಲ್ಲರೂ ಬಯಸುತ್ತಾರೆ. ಶಾಂತಿಯೂ ಇರಬೇಕು, ಧನ ದೌಲತ್ತು ಇರಬೇಕು ಅಂದ್ಕೊಳ್ತಾರೆ. ಅದೆಲ್ಲ ಸತ್ಯಯುಗದಲ್ಲಿ ಇರತ್ತೆ. ಹೆಸರೇ ಬರೀರಿ, ಗೇಟ್ ಆಫ್ ಶಾಂತಿಧಾಮ ಮತ್ತು ಸುಖಧಾಮ, ಅಥವಾ ಪವಿತ್ರತೆ ಸುಖ ಶಾಂತಿಯ ಪ್ರಪಂಚದಲ್ಲಿ ಹೋಗುವ ಮಾರ್ಗ ಎಂದು. ಇದು ಒಳ್ಳೆಯ ಅಕ್ಷರ. ಇದು ಮೂರು ಇಲ್ಲಿಲ್ಲ, ಸುಖ ಶಾಂತಿ ಪವಿತ್ರತೆ ಇಲ್ಲಿ ಈ ಪ್ರಪಂಚದಲ್ಲಿಲ್ಲ. ಮತ್ತೆ ಇದರ ಬಗ್ಗೆ ತಿಳಿಸಬೇಕು. ಹೊಸ ಪ್ರಪಂಚದಲ್ಲಿ ಎಲ್ಲವೂ ಇತ್ತು. ಹೊಸ ಪ್ರಪಂಚ ಸ್ಥಾಪನೆ ಮಾಡುವಂತಹ ಪತಿತ ಪಾವನ ಗಾಡ್ ಫಾದರ್ ಶಿವ ತಂದೆಯಾಗಿದ್ದಾರೆ. ಅವಶ್ಯವಾಗಿ ಈ ಹಳೆಯ ಪ್ರಪಂಚದಿಂದ ನಮ್ಮನ್ನು ಹೊರತೆಗೆದು ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಅಂದಾಗ ಈ ಮಾರ್ಗ ಪವಿತ್ರತೆ ಸುಖ ಶಾಂತಿಯ ಮಾರ್ಗವಾಗಿದೆ. ಬಾಬರವರಿಗೆ ಈ ಹೆಸರು ಇಷ್ಟ ಆಗತ್ತೆ. ಈಗ ವಾಸ್ತವದಲ್ಲಿ ಅದರ ಓಪನಿಂಗ್ ಅಂತೂ ಶಿವತಂದೆ ಮಾಡ್ತಾರೆ, ಆದರೆ ನಾವು ಬ್ರಾಹ್ಮಣರ ಮೂಲಕ ಮಾಡಿಸ್ತಾರೆ. ಸುಖ ಶಾಂತಿ ಪವಿತ್ರತೆಯ ಪ್ರಪಂಚದ ಉದ್ಘಾಟನೆ ಶಿವತಂದೆ ಮಾಡ್ತಾರೆ. ಅಂದ್ರೆ ನಾವು ಮಕ್ಕಳ ಕೈಯಿಂದ ಮಾಡಿಸ್ತಾರೆ. ಪ್ರಪಂಚದಲ್ಲಿ ಓಪನಿಂಗ್ ಸೆರೆಮನಿ ಬಹಳಷ್ಟು ನಡೀತಿರತ್ತೆ. ಕೆಲವರು ಹಾಸ್ಪಿಟಲ್ ಓಪನ್ ಮಾಡುತ್ತಾರೆ, ಇನ್ನು ಕೆಲವರು ವಿಶ್ವವಿದ್ಯಾಲಯ ಮಾಡುತ್ತಾರೆ. ಇಲ್ಲಂತೂ ಒಂದೇ ಬಾರಿ ಆಗತ್ತೆ, ಇದೇ ಸಮಯದಲ್ಲಿ ಆಗತ್ತೆ. ಆದ್ದರಿಂದ ವಿಚಾರ ಮಾಡಲಾಗುವುದು. ಮಕ್ಕಳು ಬರೆದ್ರು ಬಾಬರವ್ರಿಗೆ, ಬಾಬಾ ಈ ಬ್ರಹ್ಮ ಬಾಬರವರ ಮೂಲಕ ಬಂದು ಉದ್ಘಾಟನೆ ಮಾಡಿ ಎಂದು. ಬಾಬ್ ದಾದ ಇಬ್ಬರನ್ನೂ ಕರೀತೀರಾ. ಬಾಬಾ ಹೇಳ್ತಾರೆ, ನೀವು ಹೊರಗಡೆ ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಉದ್ಘಾಟನೆ ಮಾಡಲು ಹೋಗ್ಲಿಕ್ಕಾಗಲ್ಲ. ಅಂದ್ರೆ ಬ್ರಹ್ಮ ಬಾಬರವರನ್ನು ಬಾಬಾ ಹೊರಗಡೆ ಎಲ್ಲ ಕಳ್ಸಲ್ಲ, ಅವ್ರು ಸಾಧಾರಣರಲ್ಲ ಅಲ್ವಾ? ವಿವೇಕ ಹೇಳೋದಿಲ್ಲ, ನಿಯಮ ಇಲ್ಲ. ಬಾಪ್ದಾದ ಹೋಗಿ ಎಲ್ಲ ಕಡೆ ಉದ್ಘಾಟನೆ ಮಾಡ್ಕೊಂಡು ಬರೋದು ಆ ನಿಯಮ ಇಲ್ಲ. ಇದನ್ನಂತೂ ಯಾರು ಬೇಕಾದ್ರೂ ಮಾಡ್ಬೋದು. ಪತ್ರಿಕೆಗಳಲ್ಲೂ ಬರುತ್ತೆ ಪ್ರಜಾಪಿತ ಬ್ರಹ್ಮಕುಮಾರ ಕುಮಾರಿಯರೆಂದು. ಈ ಹೆಸರಂತೂ ತುಂಬಾ ಚೆನ್ನಾಗಿದೆ ಅಲ್ವಾ? ಪ್ರಜಾಪಿತ ಅಂತೂ ಎಲ್ಲರಿಗೂ ತಂದೆಯಾದರು, ಏನ್ ಕಡಿಮೆನಾ ಪ್ರಜಾಪಿತ? ಅವ್ರು ಹೋಗೆಲ್ಲ ಕಡೆ ಎಲ್ಲ ಮಾಡ್ಲಿಕ್ಕಾಗತ್ತಾ? ಮತ್ತೆ ಬಾಬಾ ಸ್ವಯಂ ಸೆರೆಮನೆ ಮಾಡಿಸ್ತಾರೆ. ಮಾಡಿ ಮಾಡಿಸುವಂತಹವರು ಶಿವತಂದೆಯಾಗಿದ್ದಾರೆ. ಬುದ್ಧಿಯಲ್ಲಿ ಇರಬೇಕು, ನಾವು ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದೇವೆ ಅಂದಾಗ ಎಷ್ಟು ಪುರುಷಾರ್ಥ ಮಾಡಿ ಶ್ರೀಮತದಂತೆ ನಡೆಯಬೇಕು. ವರ್ತಮಾನ ಸಮಯದಲ್ಲಿ ಮನಸ ವಾಚ ಕರ್ಮಣ ಎಲ್ಲದಕ್ಕಿಂತ ಒಳ್ಳೆಯ ಕರ್ಮ, ಮನಸ ವಾಚ ಕರ್ಮಣದಿಂದ ಎಲ್ಲದಕ್ಕಿಂತ ಒಳ್ಳೆಯ ಕರ್ಮವಾಗಿದೆ ಕುರುಡರಿಗೆ ಊರುಗೋಲಾಗಬೇಕು. ಮನಸ್ಸಿಂದ ಆದ್ರೂ ಸಂದೇಶ ಕೊಡಿ, ಮಾತಿಂದ ಆದ್ರೂ ಕೊಡಿ, ಕರ್ಮದಿಂದ ಆದ್ರೂ ಕೊಡಿ, ಒಟ್ಟು ಬಾಬನ ಪರಿಚಯವನ್ನ ಕೊಡಬೇಕು. ಕುರುಡರಿಗೆ ಊರುಗೋಲಾಗ್ಬೇಕು. ಗಾಯನವೂ ಇದೆಯೇ ಪ್ರಭು, ಕುರುಡರಿಗೆ ಊರುಗೋಲಾಗಿ ಎಂದು. ಎಲ್ಲರೂ ಕುರುಡರೇ ಕುರುಡರು, ಅಂದ್ರೆ ಅಜ್ಞಾನದ ಕತ್ತಲೆಯಲ್ಲಿ ಎಲ್ಲರೂ ಇದ್ದಾರೆ. ತಂದೆ ಬಂದು ಊರುಗೋಲಾಗ್ತಾರೆ, ಜ್ಞಾನದ ಮೂರನೆಯ ನೇತ್ರವನ್ನ ಕೊಡುತ್ತಾರೆ. ಅದರಿಂದ ತಾವು ಸ್ವರ್ಗದಲ್ಲಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಹೋಗುತ್ತೀರಾ. ನಂಬರ್ ವಾರಂತೂ ಇದ್ದೇ ಇದ್ದೀರಾ. ಇದು ಬಹಳ ದೊಡ್ಡ ಬೇಹದ್ದಿನ ಆಸ್ಪತ್ರೆ ಮತ್ತು ವಿಶ್ವವಿದ್ಯಾಲಯವಾಗಿದೆ. ತಿಳಿಸಲಾಗುವುದು ಆತ್ಮರ ತಂದೆ ಪರಂಪಿತ ಪರಮಾತ್ಮ ಪತಿತ ಪಾವನ ಆಗಿದ್ದಾರೆ. ತಾವು ಆ ತಂದೆಯನ್ನು ನೆನಪು ಮಾಡಿದಾಗ ಸುಖಧಾಮಕ್ಕೆ ಹೋಗುತ್ತೀರಾ. ಇದಾಗಿದೆ ನರಕ, ಇದಕ್ಕೆ ಸ್ವರ್ಗ ಎಂದು ಹೇಳುವುದಿಲ್ಲ. ಸ್ವರ್ಗದಲ್ಲಿ ಒಂದೇ ಧರ್ಮವಿರುವುದು. ಭಾರತ ಸ್ವರ್ಗವಾಗಿತ್ತು, ಆಗ ಬೇರೆ ಯಾವುದೇ ಧರ್ಮ ಇರಲಿಲ್ಲ. ಕೇವಲ ನೆನಪು ಮಾಡಿಕೊಂಡ್ರೂ ಕೂಡ ಇದು ಸಹ ಮನ್ಮನಾಭವವಾಗಿದೆ. ನಾವು ಸ್ವರ್ಗದಲ್ಲಿ ಪೂರ್ತಿ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಇಷ್ಟೂ ಸಹ ನೆನಪಿರೋದಿಲ್ಲ. ಬುದ್ಧಿಯಲ್ಲಿರಬೇಕು, ನಮಗೆ ತಂದೆ ಸಿಕ್ಕಿದ್ದಾರೆ ಅಂದಾಗ ಆ ಖುಷಿ ಇರಬೇಕು. ಆದರೆ ಮಾಯೆ ಕಡಿಮೆ ಇಲ್ಲ. ಈ ರೀತಿ ತಂದೆಗೆ ಮಕ್ಕಳಾಗಿದ್ದರೂ ಸಹ ಅಷ್ಟು ಖುಷಿಯಲ್ಲಿ ಮಕ್ಕಳಿರುವುದಿಲ್ಲ, ಗುಟ್ಕರಿಸ್ತಾ ಇರ್ತಾರೆ. ಮಾಯೆ ಗಳಿಗೆ ಗಳಿಗೆಗೂ ಬಹಳ ತೊಂದರೆ ಕೊಡ್ತಿರತ್ತೆ, ಗುಟ್ಕರಿಸ್ತಿರ್ತಾರೆ. ಶಿವ ತಂದೆಯ ನೆನಪನ್ನೇ ಮರೆಸುತ್ತದೆ. ಸ್ವಯಂ ಹೇಳುತ್ತಾರೆ ನೆನಪು ನಿಲ್ಲುವುದಿಲ್ಲ ಎಂದು. ಬಾಬಾ ನಮ್ಗೆ ಗುಟ್ಕರಿಸ್ತಾರೆ, ಜ್ಞಾನ ಸಾಗರದಲ್ಲಿ ಮುಳುಗಿಸ್ತಾರೆ. ಮಾಯೆ ಮತ್ತೆ ವಿಷಯ ಸಾಗರದಲ್ಲಿ ಮುಳುಗಿಸುತ್ತೆ. ಬಹಳ ಖುಷಿಯಿಂದ ವಿಷಯ ಸಾಗರದಲ್ಲಿ ಮುಳುಗ್ಲಿಕ್ಕೆ ಹೋಗ್ತಾರೆ. ತಂದೆ ಹೇಳುತ್ತಾರೆ ಶಿವ ತಂದೆಯನ್ನ ನೆನಪು ಮಾಡಿ ಎಂದು. ಮಾಯೆ ಮರೆಸುತ್ತದೆ. ತಂದೆಯನ್ನು ನೆನಪೇ ಮಾಡುವುದಿಲ್ಲ, ತಂದೆಯನ್ನ ತಿಳಿದುಕೊಳ್ಳುವುದೇ ಇಲ್ಲ. ದುಃಖಹರ್ತ ಸುಖಕರ್ತ ಪರಂಪಿತ ಪರಮಾತ್ಮ ಶಿವ ತಂದೆಯಾಗಿದ್ದಾರೆ. ಅವರೇ ದುಃಖವನ್ನು ದೂರ ಮಾಡುವವರಾಗಿದ್ದಾರೆ. ಮನುಷ್ಯರು ಗಂಗೆಯಲ್ಲಿ ಹೋಗಿ ಮುಳುಗಿ ಬರುತ್ತಾರೆ. ತಿಳಿದುಕೊಳ್ಳುತ್ತಾರೆ ನೀರಿನ ಗಂಗೆ ಪತಿತ ಪಾವನಿ ಎಂದು. ಸತ್ಯಯುಗದಲ್ಲಿ ನೀರಿಗೆ ಗಂಗೆಗೆ ದುಃಖ ಹರಣಿ ಪಾಪ ಕಟನಿ ಎಂದು ಹೇಳುವುದಿಲ್ಲ. ಸಾಧು ಸಂತರೆಲ್ಲರೂ ಹೋಗಿ ನದಿಗಳಲ್ಲಿ ಮುಳುಗಿ ಬರ್ತಾರೆ. ನದಿಗಳ ದಡದಲ್ಲಿ ತೀರದಲ್ಲಿ ಕುಳಿತು ತಪಸ್ಸು ಮಾಡ್ತಾರೆ. ಸಾಗರದ ತಟದಲ್ಲಿ ಯಾಕೆ ಹೋಗಿ ಕುಳಿತುಕೊಳ್ಳಲ್ಲ? ಈಗ ತಾವು ಮಕ್ಕಳು ಸಾಗರದ ತಟದಲ್ಲಿ ಕುಳಿತಿದ್ದೀರಾ, ಅಂದ್ರೆ ಬಾಬನಿಗೆ ಮಕ್ಕಳಾಗಿದ್ದೀರಾ. ಬಹಳಷ್ಟು ಜನ ಮಕ್ಕಳು ಸಾಗರನ ಬಳಿ ಬಂದಿದ್ದೀರಾ. ಮತ್ತೆ ತಿಳಿದುಕೊಳ್ಳುತ್ತೀರಾ ಸಾಗರನಿಂದ ಹೊರ ಬಂದಿರುವ ನದಿಗಳು ಚಿಕ್ಕ ದೊಡ್ಡವೂ ಇದೆ. ಅಂದ್ರೆ ಬಾಬನ ಜ್ಞಾನ ತಿಳುಕೊಂಡು ಅನ್ಯರಿಗೆ ಹೇಳುವಂತಹವರು ನದಿಗಳು. ಬ್ರಹ್ಮಪುತ್ರ, ಸಿಂಧ್, ಸರಸ್ವತಿ ಎಲ್ಲ ಹೆಸರಿಡ್ತಾರೆ ಅಲ್ವಾ? ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವು ಮನಸ್ಸ ವಾಚ ಕರ್ಮಣ ಬಹಳ ಬಹಳ ಗಮನ ಕೊಡಬೇಕು ಇದೆಲ್ಲದರ ಮೇಲೆ.
ಮನಸ್ಸಿನ ಮೇಲೆ, ಮಾತಿನ ಮೇಲೆ, ಕರ್ಮದ ಮೇಲೆ ಬಹಳ ಗಮನವಿಟ್ಟುಕೊಳ್ಳಬೇಕು. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ತಾವು ಮನಸ್ಸ ವಾಚ ಕರ್ಮಣ ಬಹಳ ಬಹಳ ಗಮನವಿಟ್ಟುಕೊಳ್ಳಬೇಕು. ಎಂದಿಗೂ ತಾವು ಕ್ರೋಧ ಮಾಡಿಕೊಳ್ಳಬಾರದು. ಕ್ರೋಧ ಮೊದಲು ಮನಸ್ಸಿನಲ್ಲಿ ಬರುತ್ತೆ, ನಂತರ ವಾಚ ಕರ್ಮದಲ್ಲಿಯೂ ಬರುತ್ತದೆ. ಇದು ಮೂರು ಕಿಟಕಿಗಳು ಕ್ರೋಧ ಬರಲಿಕ್ಕೆ. ಅದಕ್ಕೆ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಜಾಸ್ತಿ ಮಾತನಾಡಬೇಡಿ, ಶಾಂತವಾಗಿ ಇರಿ. ಮಾತಿನಲ್ಲಿ ಬಂದರೆ ಕರ್ಮದಲ್ಲಿ ಬರುತ್ತೀರಾ. ಕೋಪ ಮೊದಲು ಮನಸ್ಸಿನಲ್ಲಿ ಬರುತ್ತೆ, ನಂತರ ಮಾತು ಕರ್ಮದಲ್ಲಿ ಬರುತ್ತೆ. ಮೂರು ಕಿಟಕಿಗಳಿಂದ ಹೊರಬರುತ್ತೆ. ಮೊದಲು ಮನಸ್ಸಲ್ಲಿ ಬರುತ್ತೆ. ಪ್ರಪಂಚದವರು ಪರಸ್ಪರದಲ್ಲಿ ದುಃಖ ಕೊಡುತ್ತಿರುತ್ತಾರೆ, ಜಗಳ ಕಲಹ ಮಾಡಿಕೊಳ್ಳುತ್ತಿರುತ್ತಾರೆ. ನೀವಂತೂ ಯಾರಿಗೂ ದುಃಖ ಕೊಡಬಾರದು, ದುಃಖ ಕೊಡುವ ವಿಚಾರವೂ ಬರಬಾರದು. ಶಾಂತವಾಗಿರುವಂತಹದ್ದು ಬಹಳ ಒಳ್ಳೆಯದು. ಅಂದಾಗ ತಂದೆ ಬಂದು ಸ್ವರ್ಗ ಅಥವಾ ಸುಖ ಶಾಂತಿಯ ಗೇಟಿನ ಬಗ್ಗೆ ತಿಳಿಸುತ್ತಾರೆ. ತಾವು ಮಕ್ಕಳಿಗೆ ತಿಳಿಸಲಾಗುವುದು, ಮಕ್ಕಳಿಗೆ ಹೇಳಲಾಗತ್ತೆ, ತಾವು ಅನ್ಯರಿಗೆ ತಿಳಿಸಿರಿ. ಪವಿತ್ರತೆ, ಸುಖ, ಶಾಂತಿ ಇರುವುದು ಸ್ವರ್ಗದಲ್ಲಿ. ಅಲ್ಲಿ ಹೇಗೆ ಹೋಗುತ್ತೇವೆ ಅದನ್ನು ತಿಳಿದುಕೊಳ್ಳಬೇಕು. ಈ ಮಹಾಭಾರತ ಯುದ್ಧವು ಗೇಟನ್ನ ತೆರೆಯುತ್ತದೆ. ಬಾಬರವ್ರಿಗೆ ವಿಚಾರ ಸಾಗರ ಮಂಥನ ನಡೆಯುತ್ತೆ ಅಲ್ವಾ? ಏನ್ ಹೆಸರಿಡೋದು? ಬೆಳಗ್ಗೆ ವಿಚಾರ ಸಾಗರ ಮಂಥನ ಮಾಡುವುದರಿಂದ ಬೆಣ್ಣೆ ಬರುತ್ತೆ, ಒಳ್ಳೆಯ ಸಲಹೆ ಹೊರ ಬರುತ್ತೆ. ಆಗ ಬಾಬಾ ಹೇಳ್ತಾರೆ, ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆಯನ್ನು ನೆನಪು ಮಾಡಿ ಮತ್ತು ವಿಚಾರ ಸಾಗರ ಮಂಥನ ಮಾಡಿ. ಏನ್ ಹೆಸರಿಡುವುದೆಂದು ವಿಚಾರ ಸಾಗರ ಮಂಥನ ಮಾಡಬೇಕು. ಕೆಲವರಿಗೆ ಒಳ್ಳೊಳ್ಳೆ ವಿಚಾರ ಬರತ್ತೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಪತಿತರನ್ನ ಪಾವನ ಮಾಡುವುದು ಅಂದ್ರೆ ಅರ್ಥ ನರಕವಾಸಿಗಳಿಂದ ಸ್ವರ್ಗವಾಸಿಗಳನ್ನಾಗಿ ಮಾಡುವುದು. ದೇವತೆಗಳು ಪಾವನರಾಗಿರುತ್ತಾರೆ, ಆದ್ದರಿಂದಲೇ ಅವರ ಮುಂದೆ ಹೋಗಿ ಎಲ್ಲರೂ ತಲೆಬಾಗುತ್ತಾರೆ. ತಾವೀಗ ಯಾರಿಗೂ ತಲೆಬಾಗುವುದಿಲ್ಲ, ನಮಸ್ಕಾರಗಳು ಮಾಡುವುದಿಲ್ಲ, ನಿಯಮ ಇಲ್ಲ. ಬಾಕಿ ಯುಕ್ತಿಯಿಂದ ನಡೆದುಕೊಳ್ಳಬೇಕು. ಯಾರಾದ್ರೂ ನಮಸ್ಕಾರ ಮಾಡ್ತಾರೆ, ನಾವು ಹಾಗೆ ಇದ್ರೆ ಇವ್ರಿಗೇನಪ್ಪ ಅಭಿಮಾನ ಅಹಂಕಾರ ಅನ್ಕೊಳ್ತಾರೆ. ಅದಕ್ಕೆ ಬಹಳ ಯುಕ್ತಿಯಿಂದ ಅವ್ರು ನಮಸ್ಕಾರ ಮಾಡಿದ್ರೆ ನಾವು ಮಾಡ್ಬೇಕಾಗಿ ಬರತ್ತೆ. ಸಾಧುಗಳು ತಮ್ಮನ್ನ ತಾವು ಶ್ರೇಷ್ಠರು ಪವಿತ್ರರೆಂದು ತಿಳಿದುಕೊಳ್ಳುತ್ತಾರೆ, ಅನ್ಯರನ್ನ ಅಪವಿತ್ರರು ನೀಚರೆಂದು ತಿಳಿದುಕೊಳ್ಳುತ್ತಾರೆ. ತಾವು ಬಲೆ ತಿಳಿದುಕೊಂಡಿದ್ದೀರಾ ನಾವೆಲ್ಲರಿಗಿಂತ ಶ್ರೇಷ್ಠರೆಂದು. ಆದರೆ ಯಾರಾದ್ರೂ ಕೈ ಮುಗಿದ್ರೆ ನೀವು ಕೈ ಮುಗಿಬೇಕಾಗತ್ತೆ, ರೆಸ್ಪಾಂಡ್ ಕೊಡಬೇಕಾಗತ್ತೆ. ಕೆಲವ್ರು ಹೇಳ್ತಾರೆ ಹರಿ ಓಂ ತತ್ಸತ್ತೆಂದು, ಆಗ ನೀವು ಹೇಳಬೇಕಾಗತ್ತೆ ಓಂ ಶಾಂತಿ ಏನಾದರೂ ಹೇಳಬೇಕಾಗತ್ತೆ. ಯುಕ್ತಿಯಿಂದ ನಡೆಯಲಿಲ್ಲವೆಂದರೆ ಅವ್ರ ಕೈ ಬರೋದಿಲ್ಲ, ಅವರು ಏನೂ ಮಾಡಲ್ಲ, ಗೌರವ ಕೊಡಲ್ಲ. ಬಹಳ ಯುಕ್ತಿ ಬೇಕು. ಯಾವಾಗ ಮೃತ್ಯು ತಲೆಯ ಮೇಲೆ ಬರುತ್ತೆ ಆಗೆಲ್ಲರೂ ಭಗವಂತನ ಹೆಸರು ತಗೊಳ್ತಾರೆ. ಈ ಕಾಲದಲ್ಲಂತೂ ಬಹಳಷ್ಟು ಆಪತ್ತುಗಳು ಆಗ್ತಾ ಇರುತ್ತೆ ಅಲ್ವಾ? ನಿಧಾನ ನಿಧಾನವಾಗಿ ತುಂಬ ಆಗತ್ತೆ. ಬೆಂಕಿ ಹತ್ಕೊಂಡ್ಬಿಡತ್ತೆ, ಬೆಂಕಿ ಹರಡತ್ತೆ. ಬೆಂಕಿ ಶುರುವಿನಲ್ಲಿ ವಿದೇಶದಿಂದ, ಹೊರದೇಶದಿಂದ ಪ್ರಾರಂಭ ಆಗತ್ತೆ. ನಿಧಾನ ನಿಧಾನವಾಗಿ ಪೂರ್ತಿ ಪ್ರಪಂಚ ಸುಟ್ಟು ಹೋಗುತ್ತೆ. ಅಂತಿಮದಲ್ಲಿ ತಾವು ಮಕ್ಕಳಷ್ಟೇ ಉಳ್ಕೊಳ್ತೀರಾ, ತಾವು ಆತ್ಮ ಪವಿತ್ರವಾಗ್ಬಿಡ್ತೀರಾ. ನಂತರ ತಮಗೆ ಅಲ್ಲಿ ಹೊಸ ಪ್ರಪಂಚ ಸಿಗುವುದು. ಪ್ರಪಂಚದ ಹೊಸ ನೋಟು ತಾವು ಮಕ್ಕಳಿಗೆ ಸಿಗತ್ತೆ. ತಾವು ರಾಜ್ಯ ಮಾಡುತ್ತೀರಾ. ಅಲ್ಲಾವುದ್ದೀನನ ಬತ್ತಿ ಲೈಟಿನ ಪ್ರಸಿದ್ಧ ಇದೆ ಅಲ್ವಾ? ನೋಟ್ ಆ ರೀತಿ ಮಾಡುವುದರಿಂದ ಕಾರೂನಿನ ಖಜಾನೆಯು ಸಿಕ್ಬಿಡತ್ತೆ. ಅವಶ್ಯವಾಗಿ ಇದೆಲ್ಲ ಆಗತ್ತೆ, ನಿಮ್ಗೆ ಗೊತ್ತು. ಅಲ್ಲಾಹ ಅವಲುದ್ದೀನ್ ತಕ್ಷಣ ಇಶಾರೆಯಿಂದ ಸಾಕ್ಷಾತ್ಕಾರ ಮಾಡಿಸಿದ್ರು. ಕೇವಲ ತಾವು ಶಿವತಂದೆಯನ್ನ ನೆನಪು ಮಾಡಿದಾಗ ಎಲ್ಲ ಸಾಕ್ಷಾತ್ಕಾರ ಆಗುವುದು. ನೌದಾ ಭಕ್ತಿಯಿಂದಲೂ ಸಾಕ್ಷಾತ್ಕಾರವಾಗತ್ತೆ ಅಲ್ವಾ? ಇಲ್ಲಿ ತಮಗೆ ಮುಖ್ಯ ಗುರಿಯ ಸಾಕ್ಷಾತ್ಕಾರವಂತೂ ಆಗತ್ತೆ. ನಂತರ ತಾವು ತಂದೆ ಮತ್ತು ಸ್ವರ್ಗವನ್ನು ಬಹಳ ನೆನಪು ಮಾಡುತ್ತೀರಾ, ಗಳಿಗೆ ಗಳಿಗೆಗೂ ನೋಡುತ್ತಿರುತ್ತೀರಾ. ಯಾರು ಬಾಬರವರ ನೆನಪಿನಲ್ಲಿರುತ್ತಾರೆ, ಜ್ಞಾನದ ಮಸ್ತಿಯಲ್ಲಿರುತ್ತಾರೆ, ಅವರೇ ಅಂತಿಮದ ಎಲ್ಲ ದೃಶ್ಯಗಳನ್ನು ನೋಡುತ್ತಾರೆ. ದೊಡ್ಡ ಗುರಿ ಇದಾಗಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಇದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜ ಅಲ್ಲ, ಬಹಳ ಪರಿಶ್ರಮವಿದೆ. ನೆನಪು ಮುಖ್ಯವಾಗಿದೆ. ಹೇಗೆ ಬಾಬಾ ದಿವ್ಯ ದೃಷ್ಟಿಯ ದಾತ ಆಗಿದ್ದಾರೆ ಅಂದಾಗ ಸ್ವಯಂ ತನಗಾಗಿ ದಿವ್ಯ ದೃಷ್ಟಿಯ ದಾತ ಆಗುತ್ತಾರೆ. ಹೀಗೆ ಭಕ್ತಿ ಮಾರ್ಗದಲ್ಲಿ ತೀವ್ರ ವೇಗದಿಂದ ನೆನಪು ಮಾಡಿದಾಗ ಸಾಕ್ಷಾತ್ಕಾರವಾಗತ್ತೆ. ತನ್ನ ಪರಿಶ್ರಮದಿಂದ ಹೇಗೆ ದಿವ್ಯ ದೃಷ್ಟಿ ದಾತ ಆಗುತ್ತಾರೆ. ನೀವು ಸಹ ನೆನಪಿನ ಪರಿಶ್ರಮದಲ್ಲಿದ್ದಾಗ ಬಹಳ ಖುಷಿಯಲ್ಲಿ ಇರುತ್ತೀರಾ ಮತ್ತು ಸಾಕ್ಷಾತ್ಕಾರವಾಗುವುದು. ಪೂರ್ತಿ ಪ್ರಪಂಚ ಮರೆಯುತ್ತೀರಾ, ಮನ್ಮನಾಭವವಾಗುತ್ತೀರಾ. ಬಾಕಿ ಇನ್ನೇನ್ ಬೇಕು? ಯೋಗ ಬಲದಿಂದ ತಾವು ತಮ್ಮ ಶರೀರವನ್ನು ಬಿಡುತ್ತೀರಾ. ಭಕ್ತಿಯಲ್ಲಿಯೂ ಪರಿಶ್ರಮ ಪಡುತ್ತಾರೆ, ಇದರಲ್ಲಿಯೂ ಪರಿಶ್ರಮ ಬೇಕು. ಪರಿಶ್ರಮದ ಮಾರ್ಗವನ್ನ ಬಾಬಾ ಬಹಳ ಫಸ್ಟ್ ಕ್ಲಾಸ್ ಆಗಿ ತಿಳಿಸುತ್ತಿದ್ದಾರೆ. ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳುವುದರಿಂದ ದೇಹಾಭಿಮಾನ ಇರುವುದಿಲ್ಲ. ಹೀಗೆ ತಂದೆಯ ಸಮಾನ ಆಗುತ್ತೀರಾ, ಸಾಕ್ಷಾತ್ಕಾರವಾಗುವುದು, ಖುಷಿಯು ಬಹಳ ಇರುವುದು. ಫಲಿತಾಂಶ ಎಲ್ಲ ಲಾಸ್ಟಲ್ಲಿ ಉಳ್ಕೊಳ್ಳುತ್ತೆ, ಅಂತಿಮದಲ್ಲಿ ಫಲಿತಾಂಶ ಹೊರಬರುತ್ತೆ. ತಮ್ಮ ಹೆಸರು ರೂಪದಿಂದಲೇ ಭಿನ್ನವಾಗಬೇಕು ಅಂದಾಗ ಅನ್ಯರ ನಾಮರೂಪವನ್ನ ನೆನಪು ಮಾಡುವುದರಿಂದ ಎಂತಹ ಗತಿಯಾಗತ್ತೆ. ಜ್ಞಾನವಂತೂ ಬಹಳ ಸಹಜ.
ಪ್ರಾಚೀನ ಭಾರತದ ಯೋಗ ಏನಿದೆ ಅದರಲ್ಲಿ ಜಾದೂ ಇದೆ. ಬಾಬಾ ತಿಳಿಸುತ್ತಾರೆ, ಬ್ರಹ್ಮಜ್ಞಾನಿಗಳು ಕೂಡ ಆ ರೀತಿ ಶರೀರ ಬಿಡುತ್ತಾರೆ. ನಾವು ಆತ್ಮ ಆಗಿದ್ದೇವೆ, ಪರಮಾತ್ಮನಲ್ಲಿ ಲೀನವಾಗುತ್ತೇವೆಂದು ಹೇಳುತ್ತಾರೆ. ಲೀನ ಅಂತೂ ಯಾರೂ ಆಗುವುದಿಲ್ಲ, ಅವರು ಬ್ರಹ್ಮಜ್ಞಾನಿಗಳು, ಬ್ರಹ್ಮತತ್ವವನ್ನ ನೆನಪು ಮಾಡುತ್ತಾರೆ. ಬಾಬ್ರವ್ರು ನೋಡಿದರೆ ಕುಳಿತುಕೊಂಡಿದ್ದಂತೆಯೇ ಕೆಲವರು ಶರೀರ ಬಿಟ್ಬಿಡ್ತಾರೆ. ವಾಯುಮಂಡಲ ಏಕ್ದಮ್ ಒಮ್ಮೆಲೆ ಶಾಂತವಾಗತ್ತೆ, ಏಕ್ದಮ್ ಸನ್ನಾಟ ಆಗ್ಬಿಡತ್ತೆ. ಶಾಂತಿಯ ಅನುಭವವೂ ಕೂಡ ಯಾರಿಗಾಗತ್ತೆ ಅಂದ್ರೆ ಯಾರು ಈ ಜ್ಞಾನ ಮಾರ್ಗದಲ್ಲಿ ಇರ್ತಾರೆ, ಶಾಂತವಾಗಿರುವವರಿರ್ತಾರೆ, ಅವರಿಗೆ ಶಾಂತಿಯ ಅನುಭವ ಆಗತ್ತೆ. ಬಾಕಿ ಕೆಲವು ಮಕ್ಕಳಂತೂ ಈಗಿನ್ನೂ ಬೇಬೀಸ್ ಇದ್ದಾರೆ, ಚಿಕ್ಕ ಮಕ್ಕಳ ತರ ಇದ್ದಾರೆ, ಗಳಿಗೆ ಗಳಿಗೆಗೂ ಬಿದ್ದೋಗ್ತಿರ್ತಾರೆ. ಇದರಲ್ಲಿ ಬಹಳ ಬಹಳ ಗುಪ್ತ ಪರಿಶ್ರಮವಿದೆ. ಭಕ್ತಿ ಮಾರ್ಗದ ಪರಿಶ್ರಮ ಪ್ರತ್ಯಕ್ಷವಾಗುವುದು. ಮಾಲೆಯನ್ನ ಜಪಿಸೋದು, ರೂಮಲ್ಲಿ ಕುಳಿತುಕೊಂಡು ಭಕ್ತಿ ಮಾಡೋದು, ಅದೆಲ್ಲ ಮಾಡ್ತಾರೆ. ಇಲ್ಲಂತೂ ನಡೆಯುತ್ತಾ ತಿರುಗಾಡುತ್ತಾ ತಾವು ನೆನಪಿನಲ್ಲಿ ಇರುತ್ತೀರಾ. ಯಾರಿಗೂ ಗೊತ್ತೇ ಆಗಲ್ಲ ನಾವು ರಾಜ್ಯ ಭಾಗ್ಯವನ್ನ ಪಡೀತಿದ್ದೇವೆ ಎಂದು. ನಡೀತಾ ತಿರುಗಾಡ್ತಾ ತಂದೆಯ ನೆನಪಿನಲ್ಲಿರುತ್ತೇವೆ. ಯೋಗದಿಂದಲೇ ಪೂರ್ತಿ ಲೆಕ್ಕಾಚಾರ ಚುಕ್ತ ಮಾಡಿಕೊಳ್ಳಬೇಕು. ಜ್ಞಾನದಿಂದ ಚುಕ್ತ ಆಗುವುದಿಲ್ಲ, ಲೆಕ್ಕಾಚಾರ ಚುಕ್ತ ಆಗತ್ತೆ ನೆನಪಿನಿಂದ. ಕರ್ಮಭೋಗ ನೆನಪಿನಿಂದಲೇ ಚುಕ್ತವಾಗುವುದು. ಇದಾಗಿದೆ ಗುಪ್ತ. ಬಾಬಾ ಎಲ್ಲವನ್ನ ಗುಪ್ತವಾಗಿ ಕಲಿಸುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಮನ್ಸ ವಾಚ ಕರ್ಮಣ ಎಂದಿಗೂ ಕ್ರೋಧ ಮಾಡಬಾರದು, ಅಂದ್ರೆ ಕೋಪ ಮಾಡಿಕೊಳ್ಬಾರ್ದು. ಈ ಮೂರು ಕಿಟಕಿಗಳ ಕಡೆ ಬಹಳ ಗಮನ ಇಟ್ಟುಕೊಳ್ಳಬೇಕು. ಜಾಸ್ತಿ ಮಾತನಾಡಬಾರದು, ಅನ್ಯರಿಗೆ ದುಃಖ ಕೊಡಬಾರದು. ಎರಡನೇ ಪಾಯಿಂಟು, ಜ್ಞಾನ ಮತ್ತು ಯೋಗದಲ್ಲಿ ಮಸ್ತರಾಗಿದ್ದು ಅಂತಿಮ ದೃಶ್ಯಗಳನ್ನು ನೋಡಬೇಕು. ತಮ್ಮ ಮತ್ತು ಅನ್ಯರ ಹೆಸರು ರೂಪವನ್ನು ಮರೆತು ನಾನು ಆತ್ಮನಾಗಿದ್ದೇನೆ ಈ ಸ್ಮೃತಿಯಿಂದ ದೇಹಾಭಿಮಾನವನ್ನು ಸಮಾಪ್ತಿ ಮಾಡಬೇಕು. ವರದಾನ, ಸ್ನೇಹದ ಬಾಣದ ಮೂಲಕ ಸ್ನೇಹದಲ್ಲಿ ಗಾಯಾಳುಗಳನ್ನಾಗಿ ಮಾಡುವಂತಹ ಸ್ನೇಹ ಮತ್ತು ಪ್ರಾಪ್ತಿ ಸಂಪನ್ನ ಲವಲೀನ ಆತ್ಮರಾಗಿರಿ. ಸ್ನೇಹದ ಬಾಣದ ಮೂಲಕ ಸ್ನೇಹದಲ್ಲಿ ಗಾಯಾಳುಗಳನ್ನಾಗಿ ಮಾಡುವಂತಹ ಸ್ನೇಹ ಮತ್ತು ಪ್ರಾಪ್ತಿ ಸಂಪನ್ನ ಲವಲೀನ ಆತ್ಮರಾಗಿರಿ. ಹೀಗೆ ಲೌಕಿಕ ರೀತಿಯಿಂದ ಯಾರ ಸ್ನೇಹದಲ್ಲಾದರೂ ಲವಲೀನ ಆದರೆ ಮುಖದಿಂದ, ನಯನಗಳಿಂದ, ಅವರ ಮಾತುಗಳಿಂದ ಅನುಭವ ಆಗತ್ತೆ.
ಇವರು ಇಂತಹವರ ಸ್ನೇಹದಲ್ಲಿ ಲವಲೀನರಿದ್ದಾರೆ, ಪ್ರಿಯತಮೆ ಆಶಿಕ್ ಆಗ್ಬಿಟ್ಟಿದ್ದಾರೆ ಎಂದು. ಹಾಗೆಯೇ ಯಾವಾಗ ವೇದಿಕೆಯ ಮೇಲೆ ಹೋಗುತ್ತೀರಾ ಆಗ ಎಷ್ಟು ತಮ್ಮ ಆಂತರಿಕದಲ್ಲಿ ತಂದೆಯ ಸ್ನೇಹ ಇಮರ್ಜ್ ಆಗತ್ತೆ, ಅಷ್ಟು ಸ್ನೇಹದ ಬಾಣ ಬೇರೆಯವರನ್ನು ಕೂಡ ಸ್ನೇಹದಲ್ಲಿ ಗಾಯಾಳುಗಳನ್ನಾಗಿ ಮಾಡತ್ತೆ. ಅಂದ್ರೆ ಬಾಬನ್ ಕಡೆ ಸ್ನೇಹ ಹೆಚ್ಚುತ್ತೆ. ಭಾಷಣದ ಲಿಂಕ್ ಯೋಚನೆ ಮಾಡೋದು, ಪಾಯಿಂಟ್ಸ್ ಅನ್ನ ರಿಪೀಟ್ ಮಾಡುವಂಥದ್ದು ಇದು ಸ್ವರೂಪ ಅಲ್ಲ. ಸ್ನೇಹ ಮತ್ತು ಪ್ರಾಪ್ತಿಯ ಸಂಪನ್ನ ಸ್ವರೂಪ, ಲವಲೀನ ಸ್ವರೂಪ ಇರಬೇಕು. ಅಥಾರಿಟಿಯಿಂದ ಮಾತನಾಡುವುದರಿಂದ ಅದರ ಪ್ರಭಾವ ಬೀಳುವುದು. ಅಧಿಕಾರದಿಂದ ಮಾತಾಡಬೇಕು, ಆಗ ಪ್ರಭಾವ ಬೀಳುತ್ತೆ ಅಂತಾರೆ ಬಾಬಾ. ಸ್ಲೋಗನ್: ಸಂಪೂರ್ಣತೆಯ ಮೂಲಕ ಸಮಾಪ್ತಿಯ ಸಮಯವನ್ನು ಸಮೀಪ ತನ್ನಿ. ಸಂಪೂರ್ಣತೆಯ ಮೂಲಕ ಸಮಾಪ್ತಿಯ ಸಮಯವನ್ನು ಸಮೀಪ ತನ್ನಿ. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಇದಂತೂ ಎಲ್ಲರೂ ತಿಳ್ಕೊಳ್ತಾರೆ, ಇವರು ಯಾರೋ ಇದ್ದಾರೆ, ಆದರೆ ಇದೇ ಆಗಿದೆ, ಇವರೇ ಅವರು ಜ್ಞಾನ ಕೊಡುವಂಥವರು, ಭಗವಂತನ ಬಗ್ಗೆ ಹೇಳುವಂತಹವರು, ಮತ್ತೆ ಇದೊಂದೇ ಸಂಸ್ಥೆಯಾಗಿದೆ, ಇದ್ದು ಬರಬೇಕು, ಈ ನೇಗಿಲು ಹುಳಬೇಕು ಅಂತಾರೆ ಬಾಬರು. ಎಲ್ಲರ ಬುದ್ಧಿಯಲ್ಲೂ ಇದು ಬರಬೇಕು. ಈಗ ಬೇರೆಯವರು ಇದ್ದಾರೆ, ಹಾಗೆ ಇದು ಒಂದು ಸಂಸ್ಥೆ, ಇವರು ಒಂದು ಸೇವೆ ಮಾಡ್ತಿದ್ದಾರೆ, ಇಲ್ಲಿವರೆಗೂ ತಲುಪಿದ್ದಾರೆ. ಆದ್ರೆ ಇದು ಒಂದೇ ಆಗಿದೆ. ಈಗ ಅಂತಹ ಬಾಣ ನಾಟಬೇಕು. ಭೂಮಿ ಅಂತೂ ತಯಾರಾಗಿದೆ, ಆಗ್ತಾನೂ ಹೋಗುತ್ತೆ. ಆದ್ರೆ ಏನ್ ಫೌಂಡೇಶನ್ ಇದೆ, ನವೀನತೆ ಇದೆ, ಬೀಜ ಇದೆ, ಅದಾಗಿದೆ ಹೊಸ ಜ್ಞಾನ, ನಿಸ್ವಾರ್ಥ ಪ್ರೀತಿ, ಆತ್ಮೀಕ ಪ್ರೀತಿ, ಇದಂತೂ ಅನುಭವ ಮಾಡ್ತಾರೆ. ಆದ್ರೆ ಈಗ ಪ್ರೀತಿಯ ಜೊತೆ ಜೊತೆಗೆ ಜ್ಞಾನದ ಅಥಾರಿಟಿ ಉಳ್ಳ ಆತ್ಮರಿದ್ದಾರೆ. ಸತ್ಯ ಜ್ಞಾನದ ಅಥಾರಿಟಿ ಇವ್ರ ಹತ್ರ ಇದೆ. ಇದು ಪ್ರತ್ಯಕ್ಷ ಮಾಡಿ, ಆಗ ಪ್ರತ್ಯಕ್ಷತೆ ಆಗತ್ತೆ. ಓಂ ಶಾಂತಿ.